ಸುಪ್ರೀಂ ಸೋಲಾರ್ ಬೆಂಗಳೂರು ಹಾಗೂ ಬೆಳಗಾವಿ ಜಿಲ್ಲೆ ಡಿಸ್ಟ್ರಿಬ್ಯೂಟರ್ಗಳಾದ ಶ್ರೀ ಉದ್ದಪ್ಪ ಮಗದುಂ, ಶ್ರೀ ರುದ್ರಪ್ಪ ದೀಪ ಪ್ರಜ್ವಲನೆ ಮಾಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಈಗ ದೀಪ ಪ್ರಜ್ವಲನೆ.
ಸುಪ್ರೀಂ ಸೋಲಾರ್ ವಾಟರ್ ಹೀಟರ್ ಬೆಂಗಳೂರು ಹಾಗೂ ಮಗದುಂ ಟ್ರೇಡಿಂಗ್ ಕಂಪನಿ ಬೆಳಗಾವಿ ಹಾಗೂ ಸೌರಶಕ್ತಿ ಟ್ರೇಡಿಂಗ್ ಕಂಪನಿ ಬೆಳಗಾವಿ ಇವರ ಸಂಯುಕ್ತ ಆಶ್ರಯದಲ್ಲಿ ಬೆಳಗಾವಿಯ ಪ್ರತಿಷ್ಠ ಹೋಟೆಲ್ನಲ್ಲಿ ಆಯೋಜನೆಗೊಂಡ ಒಂದು ದಿನದ ಕಾರ್ಯಾಗಾರ. ಡೀಲರ್ಸ್ಗಳು ಸುಪ್ರೀಂ ಸೋಲಾರ್ ಕಂಪನಿಯವರಿಗೆ ತಾವು ನೇರವಾಗಿ ಹೇಳಿ, ನಾವು ಅದನ್ನು ಕಂಪನಿಯವರಿಗೆ ತಿಳಿಸುತ್ತೇವೆ. ವಿವಿಧ ತಾಲೂಕಿನ ಡೀಲರ್ಸ್ಗಳು ತಮ್ಮ ತಮ್ಮ ಅನಿಸಿಕೆಯನ್ನು ಹೇಳಿದರು. ಇದೇ ಸಂದರ್ಭದಲ್ಲಿ ಮಗದುಂ ಟ್ರೇಡಿಂಗ್ ಕಂಪನಿಯ ಮಾಲೀಕರಾದ ಶ್ರೀ ಉದ್ದಪ್ಪ ಮಗದುಂ ಮಾತನಾಡಿ, ಹಲವು ವರ್ಷದಿಂದ ನಾನು ಈ ಕಂಪನಿಯಿಂದ ಸುಪ್ರೀಂ ಸೋಲಾರ್ ವಾಟರ್ ಹೀಟರ್ ಹಾಗೂ ಚಿಮ್ನಿ ಹಾಗೂ ವಾಟರ್ ಪ್ಯೂರಿಫೈಯರ್ ಅತ್ಯಂತ ಗುಣಮಟ್ಟ ಹಾಗೂ ಅತ್ಯಂತ ಮಾರ್ಕೆಟಿನಲ್ಲಿ ಮನೆ ಮನೆಗೆ ತಲುಪಿದೆ. ಈಗಿನ ಸೋಲಾರ್ ಯಾವುದಾದರೂ ಒಂದಿದ್ದರೆ ಅದು ನಮ್ಮ ಸುಪ್ರೀಂ ಸೋಲಾರ್. ಹಾಗೂ ಇತ್ತೀಚಿನ ದಿನಗಳಲ್ಲಿ ಸುಪ್ರೀಂ ಸೋಲಾರ್ ಕಂಪನಿ ವತಿಯಿಂದ 0% ಮೂಲಕ ಮನೆ ಮನೆಗೆ ಸೋಲಾರ್ ಅಳವಡಿಸಲು ನಮ್ಮ ಕಂಪನಿಯವರು ಅನುಕೂಲ ಮಾಡಿಕೊಟ್ಟಿರುತ್ತಾರೆ. ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಎಂದು ಹೇಳಿದರು. ಹಾಗೂ ಯಾವುದೇ ರೀತಿಯ ಅನಾನುಕೂಲ ಆದಲ್ಲಿ ಕಂಪನಿಯ ಟೆಕ್ನಿಷಿಯನ್ ಬಂದು ಅದನ್ನು ಸ್ಥಳದಲ್ಲಿಯೇ ಪರಿಶೀಲಿಸಿ ಸರಿ ಮಾಡಿಕೊಡುತ್ತಾರೆ. ಇಲ್ಲವಾದಲ್ಲಿ ಕಂಪನಿ ಮೂಲಕ ಚರ್ಚಿಸಿ ಅದನ್ನು ಅವರಿಗೆ ಬರುವ ವ್ಯವಸ್ಥೆ ಮಾಡುತ್ತಾರೆ ಎಂದು ಕಂಪನಿಯ ಆಪ್ತ ಸಲಹೆಗಾರರಾಗಿ ಶ್ರೀಮತಿ ವೀಣಾ ಹಾಗೂ ಶ್ರೀರಾಮಕೃಷ್ಣಮೂರ್ತಿ ಅವರು ಹೇಳಿದರು. ಈ ಸಂದರ್ಭದಲ್ಲಿ ವಿಶೇಷ ಚರ್ಚೆಗಾಗಿ ಬೆಳಗಾವಿ ಜಿಲ್ಲೆ ಹಾಗೂ ತಾಲೂಕಾದ್ಯಂತ ಡೀಲರ್ಸ್ಗಳಿಗೆ ಬರಮಾಡಿಕೊಂಡು, ಇನ್ನು ಅದು ನಿಮ್ಮ ಕಂಪನಿ ಹಾಗೂ ನಿಮ್ಮ ಜವಾಬ್ದಾರಿ. ಸುಪ್ರೀಂ ಸೋಲಾರನ್ನು ಮನೆ ಮನೆಗೆ ತಲುಪಿಸುವ ಜವಾಬ್ದಾರಿ ನಿಮ್ಮದಾಗಿರುತ್ತದೆ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಸುಪ್ರೀಂ ಸೋಲಾರ್ ಅಳವಡಿಸಿದಾಗ ನಿಮಗೆ ಗೋವಾ ಅಥವಾ ವಿದೇಶ ಪ್ರಯಾಣದ ವ್ಯವಸ್ಥೆ ಕಂಪನಿಯಿಂದ ಮಾಡಿಕೊಡಲಾಗುವುದು ಎಂದು ಬಂದ ಡೀಲರ್ಸ್ಗಳಿಗೆ ಮನವರಿಕೆ ಮಾಡಿಕೊಟ್ಟರು. ಈ ಸಂದರ್ಭದಲ್ಲಿ ಬೆಳಗಾವಿ ಡಿಸ್ಟ್ರಿಬ್ಯೂಟರ್ಗಳಾದ ಶ್ರೀ ಉದ್ದಪ್ಪ ಮಗದುಂ, ಶ್ರೀ ರುದ್ರಪ್ಪ ಹಾಗೂ ಬೆಳಗಾವಿ, ಖಾನಾಪುರ್, ಗಡಿಂಗಲಜ, ಹುಕ್ಕೇರಿ, ಚಿಕ್ಕೋಡಿ ಹಾಗೂ ಇನ್ನುಳಿದ ತಾಲೂಕಿನ ದಂತ್ಯಃ ಡೀಲರ್ಸ್ಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಸುನೀಲ್ ಲಾಳಗೆ, CL9 Kannada news, Belagavi.
ಹಳೇದನ್ನೆಲ್ಲ ಮರೆತು ಬಿಡಿ, ಈಗ ಎಲ್ಲೆಡೆ ಸುಪ್ರೀಂ ಸೋಲಾರ್. ನೀವು ಸುಪ್ರೀಂ ಸೋಲಾರ್ನೊಂದಿಗೆ ಬಾಂಧವ್ಯವನ್ನು ಬೆಳೆಸಿ ನಿಮ್ಮ ಜೀವನವನ್ನು ಸುಪ್ರೀಂ ಆಗಿರಿಸಿ. Supreme products.
From the house of Supreme Solar Systems.
पुरानी रीत और रिवाज भूल जाओ, अब हर जगह सुप्रीम सोलार है, वो भी 0% EMI पर। सुप्रीम सोलार से रिश्ता बढ़ाओ, जिंदगी को सुप्रीम बनाओ।
Any time best Supreme products.
ನಾವು ಜಮೀನ್ ಮಾರಿದ ದುಡ್ಡಿನಲ್ಲಿ ಕನ್ಸಿನ ಮನೆ ಕಟ್ಟಿದ್ದಾಯ್ತು, ಮಕ್ಳು ಎಜುಕೇಶನ್ಗೆ, ಬಿಸ್ನೆಸ್ ಇಂಪ್ರೂವ್ಮೆಂಟ್ಗೆ ಹಣ ಎತ್ತಿಟ್ಟಿದ್ದಾಯ್ತು. ಉಳ್ದಿದ್ ದುಡ್ಡನ್ನ ಏನ್ ಮಾಡೋಣ?
ಯಾವ್ದಾದ್ರೂ ಬ್ಯಾಂಕಲ್ಲೋ ಚಿಟ್ ಫಂಡಲ್ಲೋ ಇನ್ವೆಸ್ಟ್ ಮಾಡಿದ್ರಾಯ್ತು.
ಬುದ್ಧಿವಂತರಾಗಿ ಯೋಚನೆ ಮಾಡಿ. ಬ್ಯಾಂಕಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಬರೀ 6% ಬಡ್ಡಿ. ಚಿಟ್ ಫಂಡ್ಸ್ ವ್ಯವಹಾರ ಅಪಾಯ. ಹಾಗಾಗಿ ನಿಮ್ಮ ಕನಸು ಈಡೇರ್ಬೇಕು ಅಂತಂದ್ರೆ ಸುಪ್ರೀಂ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ ನಲ್ಲಿ ಇನ್ವೆಸ್ಟ್ ಮಾಡಿ. 12.5% ಬಡ್ಡಿ. ನಿಮ್ಮ ಹಣಕ್ಕೂ ಭದ್ರತೆ, ನಿಮ್ಮ ರಿಟೈರ್ಮೆಂಟ್ ಲೈಫು ಸಾಕಾರ ಆಗುತ್ತೆ.
ಸುಪ್ರೀಂ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್, ಇದು ನಿಮ್ಮ ಕನಸಿನ ಸಾಕಾರಕ್ಕೆ ಜೊತೆಗಾರ. ಕೂಡಲೇ ಕಾಲ್ ಮಾಡಿ, ಇನ್ವೆಸ್ಟ್ ಮಾಡಿ.
ಎಂ ಗಣೇಶ್ ಪೈ. ಅಂತಾರಾಷ್ಟ್ರೀಯ ಗುಣಮಟ್ಟದ ಸೋಲಾರ್ ಉಪಕರಣಗಳು ಕೈಗೆಟುಕುವ ಬೆಲೆಯಲ್ಲಿ ಉತ್ಪಾದಿಸುವ ಸುಪ್ರೀಂ ಸೋಲಾರ್ ವಿಶೇಷವಾಗಿ ಮಾರಾಟದ ನಂತರ ಸೇವೆಯಿಂದ ಅಪಾರ ಜನಪ್ರಶಂಸೆ ಗಳಿಸಿದೆ. ತನ್ನದೇ ಆದ ಬೃಹತ್ ಕಾರ್ಖಾನೆ ಹೊಂದಿರುವ ಸುಪ್ರೀಂ ಜಾಗತಿಕ ಮಟ್ಟದಲ್ಲಿ ಉತ್ಪಾದನಾ ನಿಯಮ ಪಾಲಿಸ್ತಾ ಇದ್ದು, ಗ್ರಾಹಕರ ಹಣಕ್ಕೆ ನ್ಯಾಯ ಒದಗಿಸೋದಕ್ಕೆ ಟೊಂಕ ಕಟ್ಟಿ ನಿಂತಿದೆ.
ಎಲ್ಲಿ ಸಾಫ್ಟ್ ವಾಟರ್ ಇರುತ್ತೆ ಬಿಲೋ 300 ppm, ಆ ಏರಿಯಾಗೆ ಮಾತ್ರ ನಾವು ಇದನ್ನ ಕೊಡ್ತಾ ಇದೀವಿ. ಅದು ಔಟರ್ ಪೌಡರ್ ಕೋಟೆಡ್, ಇದು ಔಟರ್ ಸ್ಟೈನ್ಲೆಸ್ ಸ್ಟೀಲ್ ಬರುತ್ತೆ. ಇದು ಫುಲ್ SS ಅಂತ ಒಂದು ಮಾಡೆಲ್ ನಾವು ಮಾಡಿದೀವಿ. ಫುಲ್ SS ಅಂದ್ರೆ ನಿಮ್ಗೆ inner tank, outer tank, stand, side dish ಎಲ್ಲ ಕಂಪ್ಲೀಟ್ 100% SS ಬರುತ್ತೆ ಇದರಲ್ಲಿ. ಸೊ ಇದು ಎಲ್ಲ ಕಡೆ ತಗೊಳ್ತಿಲ್ಲ, ಬಟ್ ಎಲ್ಲಿ ಸಾಫ್ಟ್ ವಾಟರ್ ಇದೆ ಅಲ್ಲಿ ಕಂಪಲ್ಸರಿ ಇದನ್ನೇ ತಗೊಳ್ತಿದ್ದಾರೆ. ಅಂಡ್ ಇದು glass line, ETC solar water heater glass line. ನಾವು ಸ್ಟಾರ್ಟ್ ಮಾಡಿದಾಗ ಇದು 10 ಇಯರ್ಸ್ ಗ್ಯಾರಂಟಿ ನಾವು ಮಾಡಿದ್ದು. ಫಸ್ಟ್ ಟೈಮ್ ನಮ್ಮದೇ ಕಂಪ್ನಿ 10 ಇಯರ್ಸ್ ಸ್ಟಾರ್ಟ್ ಮಾಡಿದ್ದು. ಅದಾದ್ಮೇಲೆ ಈಗ ನಾವು ಆಲ್ಮೋಸ್ಟ್ 20 ಇಯರ್ಸ್ ಗ್ಯಾರಂಟಿ ಎಲ್ಲ ಕೊಡ್ತಾ ಇದೀವಿ. 10 ಇಯರ್ಸ್, 20 ಇಯರ್ಸ್, 15 ಎಲ್ಲ ಅವೈಲೇಬಲ್ ಇದೆ. ಇದು ಅಷ್ಟೇ, ಗ್ಲಾಸ್ ಲೈನ್ ಅಲ್ಲಿ ಪೌಡರ್ ಕೋಟೆಡ್ ಇದೆ, ಔಟರ್ ಸ್ಟೈನ್ಲೆಸ್ ಸ್ಟೀಲ್ ಇದೆ, ಮಿರರ್ ಫಿನಿಶ್ ಇದೆ. ಇದು ಫುಲ್ SS. ಅದೇ ತರ ನಮ್ದ್ರಲ್ಲಿ ಸ್ಲೀಪರ್ ಮಾಡೆಲ್ ಕೂಡ ಕೊಡ್ತಾ ಇದೀವಿ. ಯಾರಿಗೆ ಮೇಲೆ ಸಿಂಟೆಕ್ಸ್ ಡ್ರಮ್ ಇಟ್ಕೊಳ್ಳೋಕೆ ಆಗೋದಿಲ್ಲ, ಸೊ ಅಂತವ್ರಿಗೆ ವಾಟರ್ ಫೋರ್ಸ್ ಕಡಿಮೆ ಬರುತ್ತೆ ಅಂತ ಕೆಲವೊಂದು ಕಂಪ್ಲೇಂಟ್ಸ್ ಬಂದಿದೆ. ಸೊ ಅದರಿಂದ ನಾವೇನ್ ಮಾಡಿದೀವಿ, ಸ್ಲೀಪರ್ ಮಾಡೆಲ್ ಕೂಡ ಮಾಡಿದೀವಿ. ಯಾರಿಗೆ ಫ್ಲೋರ್ ಅಲ್ಲಿ ಇಟ್ಟಿರ್ತಾರೆ ಮೇಲೆ ಡ್ರಮ್ಮು, ಹೈಟ್ ಮಾಡಿರಲ್ಲ, ಅಂತವ್ರಿಗೆಲ್ಲ ನೀವು ಈ ತರ ಒಂದು ಸ್ಲೀಪರ್ ಮಾಡೆಲ್ನ ಸಜೆಸ್ಟ್ ಮಾಡಿ, ಅವ್ರಿಗೆ ಸ್ವಲ್ಪ ಫೋರ್ಸ್ ಇದರಿಂದ. ಹಾಗೆ ಇದು FPC flat plate system. ಇದು ತುಂಬಾ ವರ್ಷದಿಂದ ಇದೆ, ಈಗಲೂ ಇದೆ. ಇದರಲ್ಲೂ ಸಹ ನಿಮ್ಗೆ ಔಟರ್ SS ಸಿಗುತ್ತೆ, ಪೌಡರ್ ಕೋಟೆಡ್ ಸಿಗುತ್ತೆ, ಆದ್ರೆ ಫುಲ್ SS ಇದರಲ್ಲಿ ಸಿಗೋದಿಲ್ಲ ನಿಮ್ಗೆ.
ಇದು ಪೌಡರ್ ಕೋಟೆಡ್. ಹಾಗೆ ನಮ್ದು ಪ್ರೆಷರೈಸ್ಡ್ ಮಾಡೆಲ್ ಅಂದ್ರೆ ಬರೀ FPC ಅಲ್ಲಿ ಮಾತ್ರ ಇರುತ್ತೆ. ETC ಅಲ್ಲಿ ಯಾವ್ದು ಕಂಪ್ನಿಲಿ ನಿಮ್ಗೆ ಪ್ರೆಷರ್ ಮಾಡೆಲ್ ಸಿಗಲ್ಲ. ಮೇ ಬಿ ಈಗ ಸಿಗ್ತಾ ಇದೆಯಾ ಗೊತ್ತಿಲ್ಲ. ನಮ್ದು ಇದು ಸ್ಟಾರ್ಟ್ ಆದಾಗ ETC ಅಲ್ಲಿ ಪ್ರೆಷರೈಸ್ಡ್ ಮಾಡೆಲ್ ಇರ್ಲಿಲ್ಲ. ಸೊ ಅದಕ್ಕೆ ನಾವು ಇದು ವಜ್ರ ಮಾಡೆಲ್ ನ ಸ್ಟಾರ್ಟ್ ಮಾಡಿರೋದು. ಇದು ನಿಮ್ಗೆ ಪ್ರೆಷರ್ ಪಂಪ್ ಇರೋ ಕಡೆ ಕೂಡ ನೀವು ಈ ಸಿಸ್ಟಮ್ ನ ಇನ್ಸ್ಟಾಲ್ ಮಾಡಬಹುದು, ವಜ್ರ ಮಾಡೆಲ್ ನ. ಇದರಲ್ಲಿ ನಿಮ್ಗೆ ಅಪ್ ಟು 500 ಲೀಟರ್ ವರೆಗೂ ಕೆಪಾಸಿಟಿ ಸಿಗುತ್ತೆ. ಪ್ರೈಸ್ ಎಲ್ಲ ನಿಮ್ಗೆ ನಾರ್ಮಲ್. ನಿಮ್ಗೆ ಟ್ಯೂಬ್ ಒಳಗಡೆ ಕಾಪರ್ದು ಒಂದು ರಾಡ್ ಬರುತ್ತೆ. ಸೊ ಕಾಪರ್ ಇರೋದ್ರಿಂದ ಸ್ವಲ್ಪ ಕಾಸ್ಟ್ ಜಾಸ್ತಿ. ಇದು ವಜ್ರ ಮಾಡೆಲ್. ಹಾಗೇನೆ ನಾವು ಹೀಟ್ ಪಂಪ್ಸ್ ಕೂಡ ಮಾಡ್ತಾ ಇದ್ವಿ. ಹೀಟ್ ಪಂಪ್ಸ್ ನಾವೇನಂದ್ರೆ ಬೇರೆ ಕಡೆಯಿಂದ ತಗೊಂಡು ನಾವು ಮಾಡ್ತಾ ಇದ್ವಿ. ಈಗ ನಿನ್ನೆಯಿಂದ, ಲಾಸ್ಟ್ ವೀಕ್ ಇಂದ ನಮ್ದು ಓನ್ ಆಗಿ ನಾವು ಹೀಟ್ ಪಂಪ್ಸ್ ಮಾಡ್ತಾ ಇದ್ವಿ. ನಿನ್ನೆ ಆಲ್ಮೋಸ್ಟ್ ಸ್ಟಾಕ್ ಕೂಡ ಒಂದು 150-200 heat pumps stock ಕೂಡ ಬಂದಿದೆ. ನಿಮ್ಗೆ ಸುಪ್ರೀಂ ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಆಗಿ ಸಿಗುತ್ತೆ. ಪವರ್ ರಿಲೇಟೆಡ್ ಎಲ್ಲಾನು ಸಿಗುತ್ತೆ. PV panels ಎಲ್ಲ ನಾವೇ ಮಾಡ್ತಾ ಇದೀವಿ. ಸೊ ನಾವು ಫ್ಯಾಕ್ಟ್ರಿಗೂ ಪ್ಲಾನ್ ಮಾಡ್ತಾ ಇದೀವಿ. ಫ್ಯಾಕ್ಟ್ರಿಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಆದ್ರೆ ನಿಮ್ಗೆ ಸಿಗುತ್ತೆ. ಒಂದು 2 ಮಂತ್ಸ್ ಅಲ್ಲಿ ಎಲ್ಲ ರೆಡಿ ಸ್ಟಾಕ್ ಸಿಗುತ್ತೆ ನಿಮ್ಗೆ. ಇದೆಲ್ಲ ನಮ್ದು ಬ್ರಾಂಚಸ್. ಬ್ಯಾಂಗ್ಳೂರಲ್ಲಿ ನಮ್ದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. ಆದ್ರೆ ಡೆಲ್ಲಿ, ಗುವಾಹಟಿ, ಇಂದೋರ್, ರಾಯ್ಪುರ್, ಕಟಕ್, ಕೋಲ್ಕತ್ತಾ, ಪುಣೆ, ಹೈದರಾಬಾದ್ ಅಲ್ಲಿ ಎಲ್ಲಾ ಕಡೆ ನಮ್ದು ಕಂಪನಿ ಬ್ರಾಂಚಸ್ ಇದೆ. ಇನ್ ಕೇಸ್ ನಿಮ್ಗೆ ಅಲ್ಲಿ ಏನಾದ್ರೂ ಕಸ್ಟಮರ್ ಎಂಕ್ವೈರಿ ಬರುತ್ತೆ, ಇಲ್ಲ ಅಲ್ಲಿ ಯಾರೋ ಗೊತ್ತಿರೋರು ನಿಮ್ಗೆ ಕೇಳ್ತಾರೆ, ಡೀಲರ್ ಯಾರಾದ್ರೂ ಪರಿಚಯ ಇರೋರು, ಸೊ ನೀವು ಇಲ್ಲಿಂದ ತೆಗೆದು ಅವ್ರಿಗೆ ಕೊಡ್ಬೋದು. ಅಲ್ಲಿ ಕೂಡ ನಿಮ್ಗೆ ಮಾರ್ಜಿನ್ ಸಿಗುತ್ತೆ. ಎಲ್ಲಾ ಕಡೆ ನಮ್ದು ಬ್ರಾಂಚಸ್ ಇದೆ. ಹಾಗೇನೆ ನಮ್ದು ಒಂದು ಸುಪ್ರೀಂ ಸೋಲಾರ್ ಅನ್ನೋ ಕಂಪ್ನಿ ಏನಿದೆ, ಫಸ್ಟ್ ಟೈಮು ನಮ್ ಕಂಪ್ನಿ ಎಕ್ಸ್ಪೋರ್ಟ್ ಮಾಡಿರೋದು. ಆಲ್ಮೋಸ್ಟ್ ನಮ್ದು 10 ಟು 15 ಕಂಟ್ರೀಸ್ಗೆ ನಾವು ಎಕ್ಸ್ಪೋರ್ಟ್ ಮಾಡಿದ್ವಿ ಸೋಲಾರ್ ವಾಟರ್ ಹೀಟರ್ನ. ಸೊ ನಿಮ್ಗೆ ಔಟ್ ಆಫ್ ಕಂಟ್ರಿಗೆ ಹೋದ್ರು ಕೂಡ ನಮ್ದು ಇಂಡಿಯಾ ಬಿಟ್ಟು ಹೊರಗಡೆ ಆಲ್ಮೋಸ್ಟ್ ಎಲ್ಲಾ ಕಡೆ ನಾವು ಒಂದ್ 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 ಕಂಟ್ರಿ ಬ್ರಾಂಚ್ ಓಪನ್ ಮಾಡ್ಕೊಂಡು ಮೆಟೀರಿಯಲ್ ನಾವು ಕೊಡ್ತಾ ಇದೀವಿ. ಈ ಎಲ್ಲಾ ಕಡೆನೂ ನಿಮ್ಗೆ ಅಲ್ಲಿ ಪಾಯಿಂಟ್ ಏನ್ ಮಾಡಿದೀವಿ ನಾವು, ಟರ್ಕಿ ಇರ್ಬೋದು, ಮೊರಾಕೋ ಇರ್ಬೋದು, UK, Uganda, Kenya, Nigeria, ಎಲ್ಲಾ ಕಡೆನೂ ನಮ್ದು ಬ್ರಾಂಚಸ್ ಇದೆ, international branches. So supreme solar ಅಷ್ಟು ಈಸಿ ಅಲ್ಲ ಆಕ್ಚುಲಿ. ಫಸ್ಟ್ ಆಫ್ ಆಲ್ ಒಂದು ಇಂಟರ್ನ್ಯಾಷನಲ್ ಮತ್ತೆ ಎಕ್ಸ್ಪೋರ್ಟ್ ಮಾಡ್ಬೇಕಂದ್ರೆ ತುಂಬಾನೇ ಅದು ಕಂಪನಿಗೆ ತುಂಬಾ ಒಂದು ಡಾಕ್ಯುಮೆಂಟ್ಸ್ ಇರ್ಬೋದು, ಒಂದು ವೆರಿಫಿಕೇಶನ್ಸ್ ಇರ್ಬೋದು, ತುಂಬಾನೇ ಅದು ನಾನು ಕ್ರಾಸ್ ಮಾಡ್ಬೇಕಾಗುತ್ತೆ. ಅದೆಲ್ಲ ಮಾಡಿ ಎಕ್ಸ್ಪೋರ್ಟ್ ಹೋಗಿದೆ. ಇದಕ್ ಬಿಫೋರ್ ಏನಾಗ್ತಿತ್ತಂದ್ರೆ ಈ ಎಲ್ಲ ಕಡೆ ಸ್ಟಾಪ್ ಮಾಡಿ ಅವರೆಲ್ಲ ನಮ್ ಕಡೆಯಿಂದ ಇಂಡಿಯಾದಿಂದ ಪ್ರಾಡಕ್ಟ್ ಪರ್ಚೇಸ್ ಮಾಡ್ತಿದ್ರು. Because India ಮೇಲೆ ಅವ್ರಿಗೆ ಸ್ವಲ್ಪ ಟ್ರಸ್ಟ್ ಇರೋದ್ರಿಂದ ನಮಗೂ ಸ್ವಲ್ಪ ಈಸಿ ಆಯ್ತು ಆ ಕಡೆ ಎಲ್ಲ ನಮ್ಗೆ ಬ್ರಾಂಚಸ್ ಓಪನ್ ಮಾಡ್ಲಿಕ್ಕೆ. ಇದೆಲ್ಲ ನಮ್ದು ಮೊರಾಕೋದಲ್ಲಿ ಇನ್ಸ್ಟಾಲ್ ಆಗಿರೋ ಸಿಸ್ಟಮು, ನಮ್ದು ಬ್ರಾಂಚಸ್ ಇಂದ ಹೋಗಿರೋದು.
ಇದು ತಾನ್ಜಾನಿಯಲ್ಲಿ ಇನ್ಸ್ಟಾಲೇಷನ್ ಆಗಿರೋ ಸಿಸ್ಟಮ್ಸು. ಇದು ಜಾಂಬಿಯಾ ಆಗಿರೋದು, ಜಾಂಬಿಯಾದಲ್ಲೆಲ್ಲ ಇದೇ ತರ ಬರುತ್ತೆ. ಇದು ಕೆನ್ಯಾದಲ್ಲಿ ಇನ್ಸ್ಟಾಲೇಷನ್ ಆಗಿರೋದು. ಇದು ಉಗಾಂಡ. ಎಲ್ಲ ಕಡೆ ನಮ್ದು ಎಕ್ಸಿಬಿಷನ್ಸ್ ಇರುತ್ತೆ. ಎಕ್ಸಿಬಿಷನ್ಸ್ ಅಲ್ಲಿ ಎಲ್ಲ ಎಲ್ಲಿ ಹೋದ್ರೂ ನೀವು ಎಕ್ಸಿಬಿಷನ್ ಅಲ್ಲಿ ಸುಪ್ರೀಂ ಕಂಪಲ್ಸರಿ ಪಾರ್ಟಿಸಿಪೇಟ್ ಮಾಡುತ್ತೆ. ಇದೆಲ್ಲ ನಮ್ದು ಎಕ್ಸಿಬಿಷನ್ಸ್. ಅದೇ ತರ ಈಗ ನಮ್ದು ಸೋಲಾರ್ ವಾಟರ್ ಹೀಟರ್ ಬಿಟ್ಟು ಫುಡ್ ಪ್ರಾಡಕ್ಟ್ಸ್ ಕೂಡ ನಾವು ಸ್ಟಾರ್ಟ್ ಮಾಡಿದೀವಿ. ಯಾವ ತರ ಅಂದ್ರೆ ಈಗ ನಮ್ದು ಬಿಫೋರ್ ಎಲ್ಲ ಮಸಾಲೆಯಿಂದ ಹಿಡಿದು ಪಾಪಡು, ಇದೆಲ್ಲ ತುಂಬಾ ಪ್ರಾಡಕ್ಟ್ಸ್ ತುಂಬಾನೇ ಇತ್ತು. ಈಗ ಸದ್ಯಕ್ಕೆ ನಾವು ಆಟ ಮಾಡ್ತಾ ಇದೀವಿ. ಇದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಬಂದು ನಮ್ಮ ರಮ್ಯಕೃಷ್ಣ ಅವರು. ಆಟದು ತುಂಬಾನೇ ಅಂದ್ರೆ ಚಕ್ಕಿ ಫ್ರೆಶ್ ಆಟ. ಇದು ಯಾವ ತರ ಅಂದ್ರೆ ಇಂದೋರಲ್ಲಿ ನಾವೇ ಅಲ್ಲಿ ಒಂದು ಬೆಳೆಸಿ ಸೆಲೆಕ್ಟೆಡ್ ಅಲ್ಲಿಂದ ತಗೊಂಬಂದು ಇಲ್ಲಿ ಕಡಿಮೆ ರೇಟ್ಗೆ ಸಿಗ್ಲಿ ಅಂತ ನಾವು ಮಾಡ್ತಿರೋದು. ಬಟ್ ಅಲ್ಲಿಂದ ನಮ್ಗೆ ತರೋದಕ್ಕೆಲ್ಲ ತುಂಬಾನೇ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗುತ್ತೆ. ಆದ್ರೂ ಕೂಡ ನಾವು ಸ್ವಲ್ಪ ಕಂಪೇರ್ ಟು ಮಾರ್ಕೆಟ್ ಅಲ್ಲಿ ಕಂಪೇರ್ ಮಾಡಿದ್ರೆ ಸ್ವಲ್ಪ ಈಕ್ವಲ್ ಪ್ರೈಸ್ಗೆ ನಾವು ಕೊಡ್ತಾ ಇದೀವಿ. ಇದ್ರಲ್ಲಿ ಯಾರಾದ್ರೂ ಡಿಸ್ಟ್ರಿಬ್ಯೂಷನ್ ಕೂಡ ತಗೋಬಹುದು. ತುಂಬಾನೇ ಒಳ್ಳೆ ಸೇಲ್ ಆಗ್ತಿದೆ. ನಮ್ಮ ಕರ್ನಾಟಕ ಆಲ್ಮೋಸ್ಟ್ ಎಲ್ಲ ಕರ್ನಾಟಕನೂ ಒಂದು ಡಿಸ್ಟ್ರಿಬ್ಯೂಟರ್ ಎಲ್ಲ ಒಂದು ಡಿಸ್ಟಿಕ್ ಅಲ್ಲಿ ಇದ್ದಾರೆ. ಈ ಕಡೆ ಇಲ್ಲ. ಇದು ಸ್ಟಾರ್ಟಿಂಗ್ ಆದಾಗ ನಮ್ದು ಕಂಪನೀಸ್ ಫ್ರಾಂಚೈಸ್ ಆಗಿರೋದು. ಇದೆಲ್ಲ ಒಂದು ಅವಾರ್ಡ್ಸ್ ನಮ್ ಕಂಪನಿಗೆ ಸಿಕ್ಕಿದೆ. ತುಂಬಾ ಒಂದು ವಾಟರ್ ಹೀಟರ್ ಕಂಪನಿಗೆ ನೀಡಿದೆ. ಎಲ್ಲಾನು ನಮ್ಮ ಹತ್ರ ಅವೈಲೇಬಲ್ ಇದೆ. ಸೊ ಅದರಿಂದನೇ ನಾವು ಈಸಿಯಾಗಿ ಒಂದು ಗೌರ್ಮೆಂಟ್ ಪ್ರಾಜೆಕ್ಟ್ಸ್ ಇರ್ಬೋದು, ಪ್ರಾಜೆಕ್ಟ್ಸ್ ಆರ್ಡರ್ಸ್ ನಾವು ಬೇಗ ನಮ್ದು ಕನ್ವಿನ್ಸ್ ಆಗೋದಕ್ಕೆ ಸುಪ್ರೀಂಗೆ ಒಂದು ಯೂಸ್ಫುಲ್ ಆಗ್ತಿರೋದು ಈ ಡಾಕ್ಯುಮೆಂಟ್ಸ್ ಏನೆ. ಈಗ ನಮ್ದು ಮೈನ್ ಪ್ರಾಬ್ಲಮ್ ಇದ್ದಿದ್ದು ಫ್ಲಾಟ್ ಪ್ಲೇಟ್ ಅಲ್ಲಿ ನಮ್ಗೆ ಫಿನ್ಸ್ ಅನ್ನೋದು ನಾವು ಹೊರಗಡೆಯಿಂದ ತರಿಸ್ತಾ ಇದ್ವಿ. ಫಿನ್ಸ್ ಬಂದು ನಮ್ಗೆ 2000 ಚಿನ್ನಸ್ವಾಮಿಯಲ್ಲಿ RCB ಮ್ಯಾಚ್ಗೆ ನಾವು ಆಡ್ ಮಾಡಿದ್ದು, ಆಡ್ ಕೊಟ್ಟಿದ್ದು ಅದರದ್ದು ಫೋಟೋಸು. ಈ ಕೀ ಮಾರ್ಕ್ ಅನ್ನೋ ಒಂದು ಸರ್ಟಿಫಿಕೇಟ್ ಯಾವ್ದು ಕಂಪ್ನಿಗೆ ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ತುಂಬಾನೇ ಇದು ಒಂದು ಪ್ರಾಸೆಸ್, ತುಂಬಾ ದೊಡ್ಡ ಪ್ರಾಸೆಸ್ ಇದೆ. ಬಟ್ ಲಕ್ಕಿಲಿ ನಮ್ಗೆ ಅದು ಫೈನಲಿ ಇಷ್ಟು ವರ್ಷ ನಮ್ ಹಾರ್ಡ್ ವರ್ಕ್ ಮಾಡಿದ್ಮೇಲೆ ಫೈನಲಿ ಈಗ ಕೀ ಮಾರ್ಕ್ ಸರ್ಟಿಫಿಕೇಟ್ ಸಿಕ್ಕಿದೆ. ಇದರಿಂದ ನಿಮ್ದು ಯಾವುದೇ ಒಂದು ಗವರ್ಮೆಂಟ್ ಆರ್ಡರ್ಸ್ ಇರ್ಬೋದು, ಬಲ್ಕ್ ಆರ್ಡರ್ಸ್ ಇರ್ಬೋದು, ಇದು ಎಲ್ಲದಕ್ಕೂ ಇದು ಒಂದು ಯೂಸ್ ಆಗುತ್ತೆ. Because ಇದೊಂದು ನೀವು ಅಪ್ಲೋಡ್ ಮಾಡಿದೀರಾ ಅಂದ್ರೆ ಬೇರೆ ಕಂಪ್ನಿಲಿ ಇದು ನಿಮ್ಗೆ ಸಿಗೋದಿಲ್ಲ. ಒಂದು BIS certificates ಇರ್ಬೋದು, ISO ಇರ್ಬೋದು, ISI certificates ಇರ್ಬೋದು, ಎಲ್ಲಾ ತರ ಸರ್ಟಿಫಿಕೇಟ್ಸ್ ನಿಮ್ಗೆ ಸಿಗುತ್ತೆ. ನಿಮ್ ಬುಕ್ಲೆಟ್ ಅಲ್ಲಿ ಏನ್ ಕೊಟ್ಟಿದೀವಿ ನಾವು ಅದರಲ್ಲಿ ಕೂಡ ಇರುತ್ತೆ. ಸೊ ಆತರ ಏನಾದ್ರೂ ನಿಮ್ಗೆ ಬೇಕು ಅಂದಾಗ, ಆತರ ಆರ್ಡರ್ಸ್ಗೆ ರಿಕ್ವೈರ್ಮೆಂಟ್ ಇದೆ ಅಂದಾಗ ದಯವಿಟ್ಟು ನಿಮ್ ಡಿಸ್ಟ್ರಿಬ್ಯೂಟರ್ನ ಕೋಆರ್ಡಿನೇಟ್ ಮಾಡಿ, ಅವ್ರ ಥ್ರೂ ನೀವು ಅದೆಲ್ಲ ಸಿಗುತ್ತೆ ನಿಮ್ಗೆ. ಸರ್ಟಿಫಿಕೇಟ್.
FPC ಅಲ್ಲಿ ನಾವು ಒಂದು ಜಾಕೆಟ್ ಟೈಪ್ ವಾಟರ್ ಹೀಟರ್ ಅಂತ ಮಾಡ್ತಾ ಇದೀವಿ. ಜಾಕೆಟ್ ಟೈಪ್ ಅದು ಯಾವ ತರ ಇರುತ್ತೆ ಅಂದ್ರೆ, ನಿಮ್ಗೆ ಇನ್ನರ್ ಟ್ಯಾಂಕ್ ಇರುತ್ತೆ, ಅದ್ರ ಮೇಲೆ ಈಗೇನ್ ಇನ್ನೊಂದು ಕೋಟಿಂಗು ಇನ್ನರ್ ಟ್ಯಾಂಕ್ ಬರುತ್ತೆ. ಸೊ ಇದು ಯಾವ ತರ ನಿಮ್ಗೆ ಯೂಸ್ ಆಗುತ್ತೆ ಅಂದ್ರೆ, ನಿಮ್ಗೆ ಎಷ್ಟೇ ಹಾರ್ಡ್ ವಾಟರ್ ಇರ್ಲಿ, ನೀವು ಪ್ಯಾನಲ್ ಆಗ್ಲಿ, ಏನು ನೀವು ಒಂದು ಸರ್ವಿಸ್ ಮಾಡೋ ಅವಶ್ಯಕತೆನೇ ಇರಲ್ಲ. ಒಂದ್ಸತಿ ನೀವು ಇನ್ಸ್ಟಾಲ್ ಮಾಡಿದೀರಾ ಅಂದ್ರೆ 10 ಇಯರ್ಸ್ ಆಗ್ಲಿ, 20 ಇಯರ್ಸ್ ಆಗ್ಲಿ, ನಿಮ್ಗೆ ಸರ್ವಿಸ್ ಅವಶ್ಯಕತೆನೇ ಇರಲ್ಲ. ಅದು ಕ್ಲೀನ್ ಮಾಡ್ಕೊಳ್ಳುತ್ತೆ. ಅಂದ್ರೆ because ಇದು ಪ್ಯಾನಲ್ ಅಲ್ಲಿ ಯಾವ್ದೋ ಒಂದು ನೀರ್ ಪಾಸ್ ಆಗೋದಿಲ್ಲ. ಇನ್ಸ್ಟಾಲ್ ಕೂಡ ಮಾಡಿದ್ವಿ ಜಾಕೆಟ್ ಟೈಪ್ ಮಾಡಲ್, because ಇದು ತುಂಬಾ ಬಂದು ನಮ್ಗೆ ಇಂಟರ್ನ್ಯಾಷನಲ್ ಆರ್ಡರ್ಸ್ಗೆ ಜಾಸ್ತಿ ಬರುತ್ತೆ, ಎಕ್ಸ್ಪೋರ್ಟ್ ಜಾಸ್ತಿ ಮಾಡ್ತಾ ಇದೀವಿ. ಇಲ್ಲೆಲ್ಲ ಸ್ವಲ್ಪ ಕಾಸ್ಟ್ ಜಾಸ್ತಿ, because ಇದ್ರ ಬಗ್ಗೆ ಗೊತ್ತಿಲ್ಲ ತುಂಬಾ ಜನಕ್ಕೆ, ಕಸ್ಟಮರ್ಸ್ಗೆ, ಡೀಲರ್ಸ್ಗೆ. ಅದರಿಂದ ಇದು ಅಷ್ಟು ನಮ್ಗೆ ಇಲ್ಲಿ ಇಲ್ಲ. ಬಟ್ ಎಕ್ಸ್ಪೋರ್ಟ್ಗೆ ನಾವು ಎವ್ರಿ ಮಂತ್ ಮಿನಿಮಮ್ 2ರಿಂದ 3 ಲೋಡ್ ಕಳಿಸ್ತಾ ಇದೀವಿ ಎಲ್ಲಾ ಕಂಟ್ರಿಗೂ. ಇದನ್ನೇ ಜಾಸ್ತಿ ತಗೊಳ್ತಿರೋದು. ಯಾಕಂದ್ರೆ ಅಲ್ಲಿ ನಮ್ದು ಸುಪ್ರೀಂ ಸೋಲಾರ್ ಕಂಪನಿದು ಒಂದು ಸುಪ್ರೀಂ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಬ್ಯಾಂಕ್ ಓಪನ್ ಆಗಿದೆ. ಸೊ ನಿಮ್ಗೆಲ್ಲ EMI ಇರ್ಬೋದು, ಸುಪ್ರೀಂ ಕಂಪನಿ ಕಡೆಯಿಂದಾನೆ, ಬ್ಯಾಂಕ್ ಕಡೆಯಿಂದಾನೆ ನಿಮ್ಗೆ EMI ಎಲ್ಲ ಡಿಸ್ಟ್ರಿಬ್ಯೂಟರ್ ಹತ್ರ ಕೋಆರ್ಡಿನೇಟ್ ಮಾಡಿ ಅದ್ರದ್ದು ಡಾಕ್ಯುಮೆಂಟ್ಸ್ ಏನೇನ್ ನೀಡೆಡ್ ಇದೆ ಅದು ಹೇಳ್ತಾರೆ. ನೀವು ಕಸ್ಟಮರ್ಗೆ ನಮ್ಮ ಬ್ಯಾಂಕ್ ಇಂದಾನೆ EMI ಕೊಡಿಸಿ ನೀವು ಸೋಲಾರ್ ಹಾಕ್ಸ್ಬೋದು. ಇದು ನಮ್ದು ಸೌಹಾರ್ದ ಬ್ಯಾಂಕ್. ನಮ್ದು ಇಂಟರ್ನ್ಯಾಷನಲ್ ಬ್ರಾಂಚಸ್ ಇದೆಲ್ಲ, ದುಬೈದು, ಶ್ರೀಲಂಕಾದಲ್ಲಿರೋದು. ಅಂದ್ರೆ ಇದು ನಮ್ದು ಬ್ರಾಂಚ್ ಅಲ್ಲ, ಆ ಕಂಟ್ರಿದು ಫೋಟೋ ತೋರಿಸ್ತಾ ಇದ್ವಿ, ಬಟ್ ಆ ಕಂಟ್ರೀಸ್ ಅಲ್ಲೆಲ್ಲ ಇದೆ ಅಂತ. ಟರ್ನ್ ಓವರ್ ಸ್ಟಾರ್ಟ್ ಮಾಡಿದಾಗ ನಮ್ದು ಎಷ್ಟಿತ್ತು, ಈಗ ಎಲ್ಲಿಗೆ ಬಂದು ತಲುಪಿದೆ ಅಂತ ನೀವೇ ನೋಡ್ಬೋದು. ಇಲ್ಲೆಲ್ಲ ನಾವು ಫ್ಯೂಚರ್ ಅಲ್ಲಿ ಬ್ರಾಂಚಸ್ ಓಪನ್ ಮಾಡಕ್ಕೆ ಎಲ್ಲ ಒಂದು ಡಾಕ್ಯುಮೆಂಟ್ಸ್ ನಾವು ಅರೇಂಜ್ ಮಾಡ್ತಾ ಇದೀವಿ. ಆ ಕಂಟ್ರಿಯಿಂದ ನಮ್ಗೆ ಪರ್ಮಿಷನ್ ಸಿಕ್ಕಿದೆ ಅಂದ್ರೆ ಅಲ್ಲಿ ಕೂಡ ಮೆಟೀರಿಯಲ್ ನಾವು ಕಳಿಸ್ತೀವಿ. ಇದು ನಮ್ದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್. ಸೊ ಯಾರೆಲ್ಲ ಔಟ್ ಮಾಡೋದಂತ ಗೊತ್ತಾಗುತ್ತೆ. ಸೊ ಫ್ಯಾಕ್ಟ್ರಿ ವಿಸಿಟ್ ದಯವಿಟ್ಟು ಮಾಡಿ. ಎಗೈನ್ ಒಂದು 6 ಮಂತ್ಸ್ ಆದ್ಮೇಲೆ ನಾವು ಡೀಲರ್ಸ್ ಮೀಟ್ ಮಾಡೋಷ್ಟೊತ್ತಿಗೆ ನೀವೆಲ್ಲ ಫ್ಯಾಕ್ಟ್ರಿ ವಿಸಿಟ್ ಆಗಿರ್ಬೇಕು. ಪ್ಲಾನ್ ಮಾಡಿ. ಇವ್ರ ಹಿಂದೆ ಬೀಳಿ, ನಮ್ಮ ಡಿಸ್ಟ್ರಿಬ್ಯೂಟರ್ ಹಿಂದೆ, ಅವರು ನಿಮ್ಗೆ ಫ್ಯಾಕ್ಟ್ರಿ ತೋರಿಸ್ತಾರೆ. ಏನಾದ್ರು ಡೌಟ್ಸ್ ಇದ್ರೆ ದಯವಿಟ್ಟು ಕೇಳಿ. ಹಾ ಸರ್, ಹೌದು ಸರ್. सर, टू हिंदी। अच्छा, कहाँ का सर आप? आपका एक्सपीरियंस बताइए ना सर।
एक्सपीरियंस ऐसा है यूटीएल के बारे, सॉरी, सुप्रीम सोलार के बारे में और प्रोडक्ट के बारे में इंस्टॉलेशन और maintenance compare to the other product अगर हम लोग देखते हैं तो बहुत अच्छा है। और ब्रेकडाउन टोटली मतलब जैसा कि नहीं है ऐसा लगता है। तो सभी ने ये ध्यान देना चाहिए। और जितना कॉस्ट वाइज, उसके बाद में उसका ड्यूरेबिलिटी, ये बहुत अच्छा चल रहा है अभी मेरे हिसाब से जो मैंने जो देखा।
एक्सपीरियंस हम लोग उसके साथ आपने शेयर किया है, thank you. और कोई आपका एक्सपीरियंस है या कुछ हम लोग इम्प्रूवमेंट करना चाह रहे हैं, आपको कुछ ऐसा लग रहा है, आप बोल सकते हैं। और कुछ डाउट्स है तो पूछ सकते हैं सर। ಯಾರಿಗಾದ್ರೂ ಏನಾದ್ರೂ ಡೌಟ್ಸ್ ಇದ್ರೆ ದಯವಿಟ್ಟು ಕೇಳಿ. ಮತ್ತೆ ನಾವು 6 ತಿಂಗಳವರೆಗೂ ಬರೋದಿಲ್ಲ. ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ के बाद महाराष्ट्र, क्योंकि हमारा पुणे में भी वेयर हाउस है, सो वहां से भी बहुत लोग लेते हैं, वो लोग को भी चाहिए। और सर ने भी बहुत बार रिक्वेस्ट किया है हमारा ये यहाँ पे।
अभी जो सोलर का जो टैंक है,
इसके लिए अभी मैंने इनसे बात किया है, जो भी ऐसा आता है आप डायरेक्ट डिस्ट्रीब्यूटर से बात कीजिए। हम लोग उनको बोला है क्या करना है, उसके हिसाब से आपको सर्विस तुरंत हो जाएगा। आप डिस्ट्रीब्यूटर से बात कीजिए, हम उनको सर्विस का सपोर्ट मिलेगा। और उसमें भी आपको अभी ज्यादा सर्विस नहीं आ रहा है मेरे ख्याल से, कुछ अभी नया ग्लास लाइन में कुछ आ रहा है आपको?
Water heaters, glass line, solar.
सब लोगों ने सब कुछ बताया, लेकिन डिस्ट्रीब्यूटर के बारे में किसी ने नहीं बताया। लास्ट एक साल से मैंने, मतलब मेरा खुद का दुकान और मैं सिर्फ सुप्रीम ही बेचता हूँ। उदय जी ने मुझे बहुत मराठीत सांगायचं असेल तर त्या माणसाने भरपूर मला मदत केली आहे आणि त्या माणसासाठी आपण एकदा टाळ्या वाजवायला पाहिजे, कारण डिस्ट्रीब्युटर जर विचार केला की सर नाही राव, त्यांनी गोव्यात आपल्या फॅमिली बरोबर असताना सुद्धा मला प्रोव्हाइड केलं. माझ्या एका ओळखीच्या
नहीं, सबको आ रहा है। जीआई बेटा, जीआई करेक्ट बैठता है, लेकिन जो ब्रास का है ना उसको प्रॉब्लम आ रहा है। हाँ, ब्रास वाला जो बेटा है ना हमने उसको प्रॉब्लम है। और ये जीआई का है ना, वो मैं इधर भी ऑटोनगर में एक सिस्टम बिठाया है, उसको 2 ईयर में वो।
तो क्या हो रहा है कि थ्रेडिंग जब हम स्पैनर से चेक करते हैं, पूरा सिस्टम घुमा। हाँ, थ्रेडिंग ये।
मैं ये पॉइंट बात करती हूँ सर मैनेजमेंट से। Thank you.
ಒಂದು ವಿಷಯ ಇದೆ, ಅದು ನಿಮ್ದು ಕಾಯಿಲ್, ಹಾಂ, ಕಾಯಿಲ್, ಹೀಟಿಂಗ್ ಕಾಯಿಲ್ನಲ್ಲಿ. ಇಲ್ಲ, ನಮ್ಮ ಬೆಲ್ಗಾಮ್ದಲ್ಲಿ ಮೇಡಮ್ ಸಮ್ಮರ್ ಸೀಸನ್ ಇರುತ್ತೆ ಮೇಡಮ್. ಅದಕ್ಕೆ ಅದು ಒಳಗೆ ಹಾಂ, ಒಂದು ತಿಂಗಳ ಅಥವಾ ದೀಡ್ ತಿಂಗಳ ಯೂಸ್ ಮಾಡ್ತಾರೆ ಮೇಡಮ್ ಕಂಪಲ್ಸರಿ ಅದಕ್ಕೆ.
ಇದಕ್ಕೆ ನೀವು ಒಂದೇ ಮಾಡಿ.
ಹಾಂ.
ವಾಷರ್ ನಿಮ್ಗೆ ಹೋಗಿದೆ ಅಂದಾಗ ಎಕ್ಸ್ಟ್ರಾ ವಾಷರ್ಸ್ ನಾವು ಡಿಸ್ಟ್ರಿಬ್ಯೂಟರ್ ಹತ್ರ ಕೊಟ್ಟಿರ್ತೀವಿ, ದಯವಿಟ್ಟು ಚೇಂಜ್ ಮಾಡಿಸ್ಕೊಳ್ಳಿ.
ಹಾಂ.
ತುಂಬಾ ಆಯ್ತಾ, ಒಂದು ಲಿಮಿಟ್ को इंटरेस्ट आने के लिए हम लोग रखा है सिर्फ 10 सिस्टम। अभी वैसे भी थोड़ा सीजन कम है, सो बहुत डीलर लोग बोल रहा था 20 सिस्टम नहीं होगा 2 मंथ में। सो अभी सीजन स्टार्ट हो जाएगा तो आपको 20 सिस्टम हो जाएगा। 20 सिस्टम इन 2 मंथ्स ये गोवा टिकट मिलेगा। 40 systems in 2 months one Thailand ticket. And so आपको 3 मंथ्स में अगर आपने 80 सिस्टम्स किया है, दो लोगों के लिए थाईलैंड ट्रिप मिलेगा। आप दो लोग जा सकते हैं। ये अभी आपको ऑलरेडी स्टार्ट हो गया है। आप जो भी परचेस करेंगे कुछ प्रूफ रखिए आपके पास। कभी हम लोग एक दो सिस्टम का प्रूफ पूछ सकते हैं। आपका कुछ ट्रांजैक्शन होगा या इनवॉइस, बहुत लोग इनवॉइस नहीं लेते हैं, डायरेक्ट कस्टमर को बिठा लेते हैं, जो मार्जिन लेता है वैसा भी चलेगा, नो प्रॉब्लम, लेकिन कुछ तो प्रूफ चाहिए। अगर आप कुछ भी प्रूफ नहीं दे रह सकते, आप इंस्टॉल करके उसके पास खड़े होकर एक फोटो ले लीजिए, भी आप दे सकते हैं।
ಇಲ್ಲ, ಮತ್ತು ಹೆಂಗಾಗ್ತಾ ಇದೆ, ನಾವು ಕಂಪ್ನಿ ಇದು ಕಂಪ್ಲೀಟ್ ರಿಜಿಸ್ಟರ್ ಮಾಡಿದ ಮ್ಯಾಗ 15 days to 20 days ನಿಮ್ಮ ಅಲ್ಲಿಂದ ಇಲ್ಲಿ ಟೆಕ್ನಿಷಿಯನ್ ಬರ್ಲಾಕ ಟೈಮ್ ಆಗ್ತದೆ. ಮತ್ತು ಅಲ್ಲಿ ಆವರಿಗೆ ಇಲ್ಲಿ ಕಸ್ಟಮರ್ ಏನು ಮಾಡ್ತಾರೆ, ಪ್ರಾಬ್ಲಮ್ ಮಾಡ್ತಾರೆ. ಮತ್ತು ನಿಮ್ಮ ಟೆಕ್ನಿಷಿಯನ್ ಅಲ್ಲಿಂದ ಇಲ್ಲಿ ಬರೋ ತನಕ ನಿಮ್ಗೆ ಪ್ರಾಬ್ಲಮ್ ಆಗ್ತದೆ. ಇಲ್ಲಿ ಯಾವ್ದಾರ ಟೆಕ್ನಿಷಿಯನ್ ಅಡ್ಜಸ್ಟ್ ಮಾಡಿ ಕೊಟ್ಟರೆ ಚಲೋ ಆಗ್ತದೆ.
ಅದೇ ಪಾಯಿಂಟ್ ಆಲ್ರೆಡಿ ನಾನು ಇನ್ಫಾರ್ಮ್ ಮಾಡಿದ್ದೀನಿ ಸರ್. ನಿಮ್ಗೆ ಏನಾದರೂ ಸರ್ವಿಸ್ ಬಂದಿದೆ ಪ್ರಾಬ್ಲಮ್ ಅಂದ್ರೆ ಇಮ್ಮಿಡಿಯೇಟ್ ನೀವು ಡಿಸ್ಟ್ರಿಬ್ಯೂಟರ್ ಕೋಆರ್ಡಿನೇಟ್ ಮಾಡಿ.
ಮೇಡಮ್.
ಅಲ್ಲ ಅಲ್ಲ, ನಿಮ್ಗೆ ಅವರು ಅಟ್ ಎ ಟೈಮ್ ನಿಮ್ಗೆ ಸಾಲ್ವ್ ಮಾಡಿ ಕೊಡ್ತಾರೆ.
ಹಾಂ.
ನಮ್ಮ ಟೆಕ್ನಿಷಿಯನ್ ಬರೋದು ಬಿಡೋದು ಬೇಡ, ಡಿಸ್ಟ್ರಿಬ್ಯೂಟರೇ ಸರ್ವಿಸ್ ಎಲ್ಲ ನೋಡ್ಕೊಳ್ತಾರೆ. ಇನ್ ಕೇಸ್ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇದೆ ಅಂದ್ರೆ ಇಮ್ಮಿಡಿಯೇಟ್ ಅವ್ರು ನಿಮ್ಗೆ ಚೇಂಜ್ ಮಾಡಿ ಕೊಡ್ತಾರೆ.
मैडम, हिंदी कंफर्मेशन मैडम, कैसा है, तो कम से कम 15 days to 20 days लगता है। तभी के लिए क्या होता है, इधर कस्टमर प्रॉब्लम करता है मैडम, बराबर ना? थोड़ा प्लीज़ मैडम।
प्रॉब्लम है सर आप कहा कैसा? नहीं नहीं, ठीक है, मैं समझ सकती हूँ। नहीं, आप कहा या इधर ही है क्या बेलगाम में?
सर, प्रॉब्लम इसी यही मैंने आपको समझाया। नेक्स्ट जो भी सर्विस होगा, हमारा टेक्नीशियन नहीं आएगा, आपको प्रॉब्लम सॉल्व होगा डिस्ट्रीब्यूटर के थ्रू। डिस्ट्रीब्यूटर आपको ऐसा नहीं बोल सकते कंपनी को कांटेक्ट करो, मुझे पता नहीं। डिस्ट्रीब्यूटर आपको प्रॉब्लम सॉल्व करेगा। हम लोग वो अभी सर्विस के लिए यही प्रॉब्लम जो आपने अभी बोला, कस्टमर नहीं रुकेगा।
आपका कंपनी कितने दिन में प्रॉब्लम सॉल्व करती है?
सर, हमारा कंपनी देखिए, पहले क्या होता था, अगर आपका एक बेलगाम में कंप्लेंट आया है, हम पहले देखते हैं वीडियो क्या प्रॉब्लम है। अगर हीट लॉस है, हीट लॉस हम लोग कंप्लीटली चेकआउट करते हैं, क्योंकि हीट लॉस मेनली आ सकता है नाइट यूज, जो अभी मैंने पॉइंट्स बोला उसके हिसाब से हम लोग पहले चेक करते हैं। वैसा वो हम लोगों के लिए उतना इजीली हम लोग
मैडम, आपका कंपनी नहीं, दूसरा कंपनी रहते, आपका कितने दिन में कंप्लीट प्रॉब्लम?
सर, हमारा मिनिमम 1 वीक तो होगा। इस प्रॉब्लम अगर बड़ा प्रॉब्लम है 1 वीक में हम सॉल्व करेंगे, नहीं तो और भी टाइम लगता है टेक्नीशियन आने में। यही प्रॉब्लम हमारे पास कंप्लेंट्स आया है, इसके लिए आपको नेक्स्ट टाइम हमारे पास आने की ज़रूरत नहीं है। आप जहां से लिया है डिस्ट्रीब्यूटर थ्रू, उनको आप कोऑर्डिनेट कीजिए, वो आपको नेक्स्ट टाइम सर्विस देगा। आपकी इतना गुस्सा हो रहा है अभी से, जो भी नहीं कस्टमर लोग आपको कंपनी को कनेक्ट नहीं है, आपको पूछता है, पता है मुझे। नेक्स्ट टाइम आपको ये प्रॉब्लम कभी नहीं होगा। आप डिस्ट्रीब्यूटर से कोऑर्डिनेट कीजिए। हम सर्विस के लिए अरेंजमेंट किया है, डिस्ट्रीब्यूटर का सेल्स एंड सर्विस है, सर्विस में आपको वो सपोर्ट करेंगे। अगर प्रॉब्लम है, कस्टमर का प्रॉब्लम है सिस्टम में, अगर हम लोग टेक्नीशियन नहीं कर सकते, जो सर्विस चार्जेस होगा आप या आपका कस्टमर पे करना पड़ेगा। मैन्युफैक्चरिंग डिफेक्ट है वो 100% आपको इमिडिएट रिप्लेसमेंट हो जाएगा।
कैसा है मैडम, अभी मार्केट
Thank you sir. ಇದೇ ಥರ ನಿಮ್ಮ ಡೀಲರ್ಸ್ಗೆಲ್ಲ ಒಳ್ಳೆ ಸಪೋರ್ಟ್ ಮಾಡಿ.
ಬ್ಯಾಕ್ಗ್ರೌಂಡ್ ಬೇಕಲ್ರಿ ಸುಪ್ರೀಂ ಸೋಲಾರ್ದ.
जरा पाठीमागे तोंडावर लाईट यायला लागली.
कॉमेंटेटरचं अभिनंदन करूया की कॉमेंटेटर झाल्याबद्दल आभार आहे.
700, 800 ತಗೊಂಡು ಹೋಗ್ತಾರೆ ಅಲ್ವಾ? ಅದೇ ಕೆಲಸ ನೀವ್ ಯಾಕೆ ಮಾಡಬಾರ್ದು? ಬರೀ ಸೇಲ್ಸ್ ಒಂದ್ ಮಾಡಿದ್ರೆ ಅದ್ರಲ್ಲಿ ಒಂದು 1500 ಸಿಕ್ಕಿದ್ರೆ ಸಾಕ ನಿಮ್ಗೆಲ್ಲ? ಸರ್ವಿಸ್ ಸೇಲು ಒಂದ್ ಕಸ್ಟಮರ್ಗೆ ಒನ್ ಟೈಮ್ ಮಾಡ್ತೀರಾ, ಆದ್ರೆ ಸರ್ವಿಸ್ ಅನ್ನೋದು ಅದು ನಿಮ್ಗೆ ತುಂಬಾ ಸತಿ ಬರುತ್ತೆ. ಸರ್ವಿಸ್ ನೀವು ಕೊಟ್ಟು ನೀವು ಅದೇ ದುಡ್ಡು ನೀವು ತಗೊಳ್ಳಿ ಅಲ್ವಾ? ಯಾರಿಗೆಲ್ಲ ಸರ್ವಿಸ್ದು ಟ್ರೈನಿಂಗ್ ಬೇಕು, ದಯವಿಟ್ಟು ನಮ್ಮ ಫ್ಯಾಕ್ಟ್ರಿಗೆ ಬನ್ನಿ ಸರ್. ಡಿಸ್ಟ್ರಿಬ್ಯೂಟರ್ಸ್ ಜೊತೆ ನಾವೆಲ್ಲ ಟ್ರೈನಿಂಗ್ ಕೊಡ್ತೀವಿ, ಸಣ್ಣ ಪುಟ್ಟ ಎಲ್ಲ ಯಾವ ತರ ಸಾಲ್ವ್ ಮಾಡ್ಬೇಕಂತ. ಸರ್ವಿಸ್ ಚಾರ್ಜ್ ದಯವಿಟ್ಟು ನೀವು ಸರ್ವಿಸ್ ಕೊಟ್ಟು ನೀವೇ ತಗೊಳ್ಳಿ. ತುಂಬಾ ಅದು ಡಿಫೆಕ್ಟ್ ಆಗಿದೆ ಟ್ಯಾಂಕ್ ಅಂದ್ರೆ ಆವಾಗ ಕಂಪನಿ ಹತ್ರ ಬಂದ್ರೆ ನಿಮ್ಗೆ ಈಸಿಯಾಗಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಸರ್.
परंपरागत तरीके से तैयार किया गया नेचर ग्रेन्स चक्की आटा। नेचर ग्रेन्स आटा, मैं भरोसा करती हूँ और आप? Be kitchen ready with Nature Grains चक्की आटा। 0% मैदा, 100% आटा।